ನಮಸ್ಕಾರ ಕನ್ನಡಕ್ಕೆ ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ನಾನು ಈ ಹಿಂದೆ ಒಂದು ವಿಡಿಯೋವನ್ನು ಹಾಕಿದ್ದೆ. ಆ ವಿಡಿಯೋದಲ್ಲಿ ನಾವು ಏನಂತ ಪ್ರಕಟಿಸಿದ್ವಿ ಅಂತ ಅಂದರೆ, ನಿಮಗೇನಾದರೂ ಕಷ್ಟ ಕಾರ್ಪಣ್ಯಗಳಿದ್ದಲ್ಲಿ ದಯಮಾಡಿ ಹೋಗಿ ಆ ವಿಡಿಯೋದಲ್ಲಿ ಕಾಮೆಂಟನ್ನು ಮಾಡಿ. ನಿಮ್ಮ ಕಷ್ಟ ಅಂದರೆ ನಿಮಗೇನು ಕಷ್ಟ ಇದೆ, ನಿಮ್ಮ ಹೆಸರು, ನಿಮ್ಮ ಊರು ಹಾಗೂ ನೀವು ಹುಟ್ಟಿದ ಒಂದು ಸಮಯ, ಇದೆಲ್ಲವನ್ನು ನೀಟಾಗಿ ಹಾಕಿ ನಿಮಗೆ ನಿಮ್ಮ ಕಷ್ಟಗಳನ್ನು ಅಲ್ಲಿ ಬಂದು ಹೇಳಿ, ಯಾರಿಗೆ ತುಂಬ ಕಷ್ಟ ಇದೆಯೋ ಅದನ್ನು ಒಂದು ವ್ಯಕ್ತಿಯನ್ನು ನಾನು ಆರಿಸಿಕೊಂಡು ಅವರಿಗೆ ಉಚಿತವಾಗಿ ಜಾತಕವನ್ನು ಜಾತಕವನ್ನು ಕಳಿಸ್ತೀನಿ ಅಂತ ನಾವು ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ವಿ. ಅದಕ್ಕೆ ತುಂಬ ಕಾಮೆಂಟ್ಸ್ಗಳು ಬಂದಿದೆ, ತುಂಬ ಕಾಮೆಂಟ್ಸ್ಗಳು ಬಂದಿದೆ. ನೀವು ಇವಾಗಲೂ ಹೋಗಿ ವಿಡಿಯೋವನ್ನು ನೋಡ್ಬೋದು. ನಿಮ್ಗೆ ಇನ್ನೂ ಏನಾದರೂ ಕಷ್ಟಗಳಿದ್ದಲ್ಲಿ ಚಾಲ್ತಿಯಲ್ಲಿದೆ ಅದು, ನೀವು ಹೋಗಿ ಅಲ್ಲಿ ಕಮೆಂಟನ್ನು ಮಾಡ್ಬೋದು. ಇನ್ನು ನಾವು ಅದನ್ನು ತೆಗೆದುಕೊಳ್ತೇವೆ. ಅದರಲ್ಲಿ ತುಂಬ ನಾನು ನೋಡಿದ್ದು ಏನು ಅಂತಂದರೆ, ಕರ್ಕಾಟಕ ರಾಶಿ. ತುಂಬ ಜನ ಅಲ್ಲಿ ಕಮೆಂಟ್ ಮಾಡಿರೋರೆಲ್ಲವೂ ಕರ್ಕಾಟಕ ರಾಶಿನೇ ಇದೆ. ಇನ್ನು ಎಲ್ಲೋ ಸ್ವಲ್ಪ ಬೇರೆ ರಾಶಿ ಆ ಕಡೆ ಈ ಕಡೆ ಅದು ಆಗಿರೋದು. ತುಂಬ ಅಂದರೆ ಮೆಜಾರಿಟಿ ಅಂತ ಏನು ಹೇಳ್ತೀವಿ, ನಮಗೆ ಕರ್ಕಾಟಕ ರಾಶಿನೇ ಬಂದಿರೋದು. ಹೌದು, ಇದು ನಿಜನೇ. ಕರ್ಕಾಟಕ ರಾಶಿಯವ್ರಿಗೆ ಎಲ್ಲರಿಗೂ ಅಂದರೆ ಸೇರಿಸಿ ಒಂದು ಅಂದರೆ ನಿಮಗೆ ಏನಿದೆ ನಿಮ್ಮ ರಾಶಿಯಲ್ಲಿ ಏನಾಗ್ತದೆ ಅಂತ ಹೇಳಲಿಕ್ಕೆ ಅಂತ ಈಗ ನಾನು ಬಂದು ನೀವು ನೋಡಿರ್ಬೋದು ರಾಜಯೋಗ ಕರ್ಕಾಟಕ ರಾಶಿಯವರಿಗೆ ತುಂಬ ಜನ ಅಂದ್ಕೊಂಡಿರ್ತೀರ, ನಮ್ಮ ಜೀವನದಲ್ಲಿ ಎಲ್ಲಿ ಬರುತ್ತೆ ಗುರೂಜಿ ರಾಜಯೋಗ, ಇಷ್ಟು ಕಷ್ಟದಲ್ಲಿದ್ದೀವಿ, ಯಾವಾಗಲೂ ಕಷ್ಟ ಕಾರ್ಪಣ್ಯಗಳನ್ನೇ ಅನುಭವಿಸ್ತೀವಿ, ಜೀವನದಲ್ಲಿ ತುಂಬ ನೊಂದಿದ್ದೀವಿ, ನಂಬಿದವರಿಂದ ಮೋಸ ಹೋಗಿದ್ದೀವಿ, ಎಲ್ಲರೂ ನಮ್ಮನ್ನು ಉಪಯೋಗಿಸ್ಕೊತಾರೆ, ಯಾರು ಕೂಡ ನಮ್ಮ ಕಷ್ಟಕ್ಕೆ ಬರಲ್ಲ, ಎಲ್ಲರೂ ನಮ್ಮಿಂದ ಸಹಾಯ ಪಡ್ಕೊತಾರೆ, ನಮಗೆ ಸಹಾಯ ಬೇಕಾದಾಗ ಯಾರೂ ಬರಲ್ಲ ಅಲ್ವಾ? ಅಲ್ವಾ? ನಿಜಾನೇ. ಈ ಥರ ಇರೋ ಒಂದು ಜೀವನಕ್ಕೆ ನಮಗೆ ರಾಜಯೋಗ ಬರುತ್ತೆ ಅಂತ ನೀವು ಹೇಳಿದ್ರೆ ನಾವು ನಂಬ್ತೀವ ಗುರೂಜಿ? ಈ ಪ್ರಶ್ನೆ ನಿಮಗೆ ಬಂದೇ ಬರುತ್ತಲ್ವ? ನಿಮಗೆ ಅಂತ ಅಲ್ಲ, ಎಲ್ರಿಗೂ ಸುಮಾರು ಜನಕ್ಕೆ ಬಂದಿದೆ. ಇದಕ್ಕೆ ನಾನು ವಿಶ್ಲೇಷಣೆ ಕೊಡಲಿಕ್ಕೆ ಅಂತ ಇವತ್ತಿನ ದಿನ ಬಂದಿದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಮಿಸ್ ಮಾಡ್ಕೊಬೇಡಿ. ಕರ್ಕಾಟಕ ರಾಶಿಯವರು ನೋಡಿ, ನೀವು ತುಂಬ ಮೃದು ಸ್ವಭಾವದವರು, ತುಂಬ ಸೂಕ್ಷ್ಮ ಮನಸ್ಸುಳ್ಳವರು. ಹೇಗೆ ಅಂತ ಅಂದರೆ, ನೀವು ಜೀವನದಲ್ಲಿ ಒಬ್ಬರನ್ನ ನಂಬಿದಾಗ ನಿಮ್ಮ ಮನಸ್ಸಿನಿಂದ ನಂಬ್ತೀರ, ಮುಖ ನೋಡಿ ನಂಬಲ್ಲ. ಒಬ್ಬರನ್ನ ಪ್ರೀತಿ ಮಾಡುವಾಗ ಮನಸ್ಸಿಟ್ಟು ಪ್ರೀತಿ ಮಾಡ್ತೀರ, ಯಾವತ್ತೂ ಅವರ ಅಂತಸ್ತು ಆಸ್ತಿಯನ್ನು ನೋಡಿ ನೀವು ಪ್ರೀತಿ ಮಾಡಲ್ಲ. ತಂದೆ ತಾಯಿಗೆ ಗೌರವ ಕೊಡುವಾಗ ಬೇರೆ ಮಕ್ಕಳು ಥರ ಏನು ಮಾಡಬೇಕಲ್ಲ ಅಂದರೆ ಬೆಳೆದ ನಂತರ ತಂದೆ ತಾಯಿಗೆ ಏನೋ ಮಾಡಬೇಕಲ್ಲ ಅಂತ ನೀವು ಮಾಡಲ್ಲ. ನಿಮ್ಮ ಒಳ್ಳೆಯ ಉನ್ನತವಾದ ಮನಸ್ಸಿನಿಂದ ಎಲ್ಲವನ್ನು ಮಾಡ್ತೀರಾ. ನಿಮ್ಮ ಕಾರ್ಯಸಿದ್ಧಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಪಾಪ, ಆದರೆ ಅವ್ರಿಗೇನಾದರೂ ಬೇಕಾದಾಗ ನೀವು ತಡಬಿಡಿಸದೆ ಹೋಗಿ ನೀವು ಅದನ್ನು ಮಾಡ್ತೀರಾ, ತಂದು ಕೊಡ್ತೀರಾ. ನಿಜ ಅಲ್ವಾ? ಹೌದು, ನಿಜವೇನೆ. ಈ ರೀತಿ ಜೀವನ ಇದ್ದಾಗ ಹೇಗೆ ಬರುತ್ತೆ ನಮ್ಗೆ ರಾಜಯೋಗ? ಯಾಕಂದ್ರೆ ಇಷ್ಟು ನೊಂದಿದ್ದೀವಿ, ಇಷ್ಟು ಕಷ್ಟದಲ್ಲಿದ್ದೀವಿ, ಎಲ್ಲೋ ಲಕ್ಷದಲ್ಲಿ ಒಂದು ಒಂದು ಹತ್ತರಷ್ಟು ಜನ ಚೆನ್ನಾಗಿರ್ಬೋದೇ ಹೊರತು ಮಿಕ್ಕಿದೆಲ್ಲವರಿಗೂ ಕಷ್ಟ ಕಾರ್ಪಣ್ಯಗಳೇ. ಆದರೆ ನಾನು ಹೇಳುವುದನ್ನು ಕೇಳಿ, ನಿಮ್ಮ ಈ ಒಂದು ನಿಮ್ಮ ಈ ಒಂದು ದೈವಾರಾಧ ಗುಣ, ಈ ಒಂದು ದೈವಾರಾಧ ಗುಣದಿಂದ ಜೀವನದಲ್ಲಿ ನೀವು ಇನ್ನು ಹದಿನೆಂಟು ತಿಂಗಳು ಇನ್ನು ಹದಿನೆಂಟು ತಿಂಗಳಷ್ಟರಲ್ಲಿ ಉನ್ನತವಾದ ಮಟ್ಟಕ್ಕೆ ಬರ್ತೀರಾ. ಯಾವ ರೀತಿ ಗುರುಜಿ? ಅದಕ್ಕೇನಾದರೂ ನಾವು ಪೂಜೆಯನ್ನು ನೆರವೇರಿಸ್ಬೇಕಾ ಅಥವಾ ಏನಾದರೂ ಮಾಡಬೇಕಾ? ಸುಮ್ಮ ಸುಮ್ಮನೆ ಹೇಗೆ ಬಂದ್ಬಿಡುತ್ತೆ? ಎಲ್ಲವನ್ನೂ ಕೇಳ್ತೀರಾ. ಅದರಲ್ಲೂ ಪುನರ್ವಸು ನಕ್ಷತ್ರ, ಪುನರ್ವಸು ನಕ್ಷತ್ರ ಅವರು ನೀವು ಹೇಗೆ ಅಂತಂದರೆ ನೀವು ಇದನ್ನೆಲ್ಲ ನಂಬಲ್ಲ, ತುಂಬ ಅನುಮಾನ ಪಡ್ತೀರ, ನೀವು ತುಂಬ ಅನುಮಾನ ಪಡ್ತೀರಾ. ಹೇ, ನೀವು ಹೇಳೋದೆಲ್ಲ ಎಲ್ರಿ ನಿಜ ಆಗುತ್ತೆ ಇವೆಲ್ಲ ಅನ್ಕೊಂತೀರ. ಈ ಥರ ಎಲ್ಲ ಮಾಡಬೇಡಿ. ನಾವು ಏನೇ ಹೇಳಿದರೂ ಒಳಿತಾಗಿ, ಎಲ್ಲರ ಒಳಿತಿಗಾಗಿ ನಾವು ಎಲ್ಲವನ್ನ ನೋಡಿ, ಪುಸ್ತಕಗಳನ್ನೆಲ್ಲ ನೋಡಿ ಅದರಲ್ಲಿ ಏನು ಪರಿಹಾರ ಇರುತ್ತೆ ಎಂಬುದನ್ನು ಎಲ್ಲವನ್ನ ಕೆದಕಿ ನಾವು ಬಂದಿರ್ತೀವಿ ನಿಮ್ಮ ಹತ್ರ. ಇಲ್ಲಾಂದರೆ ಸುಮ್ಮ ಸುಮ್ಮನೆ ನಾವು ಈ ಥರ ಕುತ್ಕೊಂಡು ನಿಮ್ಮ ಮುಂದೆ ಏನೂ ಹೇಳಲಿಕ್ಕಾಗಲ್ಲ ಅಲ್ವಾ? ನಿಜವೇ. ಆದರೆ ಜೀವನದಲ್ಲಿ ಇನ್ನು ಹದಿನೆಂಟು ತಿಂಗಳಷ್ಟರಲ್ಲಿ ನಿಮಗೆ ರಾಜಯೋಗ ಖಚಿತವಾಗಿ ಬರುತ್ತೆ. ರಾಜಯೋಗ ಅಂದರೆ ಏನು ಅಂತ ಹೇಳಿ ಕರ್ಕಾಟಕ ರಾಶಿಯವರೇ, ಜೀವನದಲ್ಲಿ ನಮಗೇನೇನು ಬೇಕೋ ಎಲ್ಲವನ್ನು ಸಂಪಾದಿಸಿಕೊಂಡು ನಮ್ಮ ಕುಟುಂಬದೊಂದಿಗೆ ಆರಾಮಾಗಿ ಸುಖ ಸಂತೋಷವಾಗಿ ಇದ್ಬಿಟ್ರೆ ಅದೇ ನಮಗೆ ರಾಜಯೋಗ. ಈಗ ಎಷ್ಟೊಂದು ಜನಕ್ಕೆ ನೋಡಿ, ತಂದೆ ತಾಯಿಯರು ನಿಮ್ಗಿದ್ರು ನಿಮ್ಮ ಜೊತೆ ಅವ್ರು ಇರಲ್ಲ, ದೂರ ಆಗಿರ್ತಾರೆ. ಅಣ್ಣ ತಮ್ಮ ಅಕ್ಕ ತಂಗಿಯರಿದ್ರು ನಿಮ್ಮ ನಿಮ್ಮೊಟ್ಟಿಗೆ ಮಾತಾಡೋಕ್ಕೆ ಅವ್ರು ಇಷ್ಟಪಡಲ್ಲ, ನಿಮ್ಮಿಂದ ದೂರ ಹೋಗಿರ್ತಾರೆ. ನಿಜ ಅಲ್ವಾ? ನಿಜವೇ. ಯಾಕಂದರೆ ಅವ್ರಿಗೆ ನಿಮ್ಮ ಸಂಬಂಧ ಬೇಡ, ನಿಮ್ಮ ಹತ್ರ ಇದ್ದ ಹಣ ಮಾತ್ರ ಬೇಕಾಗಿತ್ತು. ಈಗ ಹಣ ಇಲ್ವಲ್ಲ, ಅದಕ್ಕೆ ಅವ್ರು ನಿಮ್ಮ ಹತ್ರ ಬರಲ್ಲ. ಇಂಥವ್ರಿಗೆ ಜೀವನದಲ್ಲಿ ಒಂದು ಒಳ್ಳೆ ಉತ್ತರ ಕೊಡಬೇಕು ಅಂತ ನಿಮ್ಗೆ ಅನ್ಸಲ್ವಾ? ಅನ್ಸುತ್ತೆ ಅಲ್ವಾ? ನಾನು ಹೇಳಿದ ಒಂದು ಕಾರ್ಯಸಿದ್ಧಿಯನ್ನು ಮಾಡಿ, ಒಂದು ಕಾರ್ಯಸಿದ್ಧಿನ ಮಾಡಿದ್ದಲ್ಲಿ ನಿಜವಾಗ್ಲೂ ಇನ್ನು ಹದಿನೆಂಟು ತಿಂಗಳಲ್ಲಿ ನಿಮ್ಮ ಜೀವನ ಎಷ್ಟೋ ಎಷ್ಟೋ ಮುಂದುವರಿಯುತ್ತೆ. ಆಯಿತಾ? ಏನು, ಯಾವ ಪೂಜೆ, ಅದರ ಕ್ರಮ ಎಲ್ಲವನ್ನು ಈ ಭಾಗ ಎರಡು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮರೀದ ಹಾಗೆ ಹೋಗಿ ಆ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ, ಯಾಕೆ ಅಂತಂದರೆ ಒಂದರಲ್ಲೇ ನಾವು ತುಂಬ ಹೇಳಲಿಕ್ಕಾಗಲ್ಲ. ಆ ಪೂಜಾ ವಿಧ ವಿಧಾನ ಹೆಂಗಿದೆ ಅಂದ್ಬಿಟ್ಟು ನಿಮಗೆಲ್ಲ ನಾವು ತೋರಿಸ್ಕೊಡ್ಬೇಕಲ್ಲ, ತೋರಿಸಿ ಹೇಳಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಸಮಯ ಹಿಡಿತದಷ್ಟೇ. ಮುಂದಿನ ವಿಡಿಯೋದಲ್ಲಿ ಅದನ್ನ ಹಾಕ್ತೀನಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಸಮಸ್ಯೆ ಇದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ಉಚಿತ ಜಾತಕಗಳನ್ನ ನಾನು ಬರ್ದು ಕಳಿಸ್ತಿದ್ದೀನಿ. ನಿಜವಾಗ್ಲೂ ಯಾರ ಹತ್ರನೂ ಒಂದು ರೂಪಾಯಿ ಕಾಸು ಮುಟ್ಟಲ್ಲ. ನಾವು ಎಲ್ಲವನ್ನು ಬರೆದು, ಅಂದರೆ ನಮ್ಮ ವಾಟ್ಸಪ್ಪಿನಲ್ಲಿ ನಾವು ಡಿಜಿಟಲ್ ಜಾತಕವನ್ನು ಕಳಿಸ್ಕೊಡ್ತೀವಿ. ನಮಗೆ ಯಾರ ಹಣವೂ ಬೇಡ, ಏನೂ ಬೇಡ. ನಿಮ್ಮೆಲ್ಲರಿಗೂ ಒಂದು ಸಹಾಯ ಮಾಡಿದ್ರೆ ಅಷ್ಟೇ ನಮಗೆ ಸಾಕು. ನಿಮ್ಮೆಲ್ಲರ ನೀವೆಲ್ಲರೂ ತೃಪ್ತಿಯಿಂದ ಇವರೇನೋ ಒಳ್ಳೆ ಕೆಲಸ ಮಾಡ್ತೀರಂತ ಆಶೀರ್ವಾದ ಮಾಡಿದ್ರೆ ಸಾಕು, ನಮಗೆ ಅದೇ ಸಂತೃಪ್ತಿ ಅಂತ ಹೇಳ್ತಾ.